ಸರ್, ಪದೇ ಪದೇ ಈ ಸರ್ಕಾರ ಇರೋದಿಲ್ಲ, ಲೋಕಸಭಾ ಚುನಾವಣೆ ಬಳಿಕ ಪತನ ಅನ್ನೋ ಮಾತುಗಳನ್ನ ಪದೇ ಪದೇ ಹೇಳ್ತಿರ್ತಾರೆ.
ಹಂಗಂತ ಅದು ಯಾಕೆ ಯಾಕೆ ಹೇಳ್ತಾರೆ ಅಂದರೆ, ಬಿ ಜೆ ಪಿನಲ್ಲಿ ಎಮ್ ಎಲ್ ಎಗಳಿಗೆ ಅಸಮಾಧಾನ ಇದೆ.
ಆ ಥರದ್ದೇನೋ ಇದೆಯಾ ಸನ್ನಿವೇಶ?
ನೀವು ನೋಡ್ತಾ ಇದ್ದೀರಾ, ಅಶೋಕ್ ಅಪೋಸಿಷನ್ ಲೀಡ್ರ್ ಆದಮೇಲೆ ಮತ್ತು ವಿಜೇಂದ್ರ ಅಧ್ಯಕ್ಷ ಆದಮೇಲೆ ಎಷ್ಟು ಜನ ಅಸಮಾಧಾನ ಮಾತಾಡ್ತಾ ಇದ್ದಾರೆ, ಎಷ್ಟು ಜನ ಸೊ ಅವ್ರ ಬಗ್ಗೆ ವಿಶ್ವಾಸವನ್ನು ವ್ಯಕ್ತಪಡಿಸಿಲ್ಲ. ಅವರೆಲ್ಲ ಪಕ್ಷ ಬಿಡ್ತಾರೋ ಅಥವಾ ಎಲ್ಲ ಪಕ್ಷದಲ್ಲಿ ಆ್ಯಕ್ಟಿವ್ ಆಗಿರಲ್ವೋ ಒಂದು ಕಡೆ, ಜನತಾದಳದಲ್ಲಿ ಬಿ ಜೆ ಪಿ ಜೊತೆ alliance ಆದ ತಕ್ಷಣವೇ ಭಾಳಷ್ಟು ಜನಕ್ಕೆ ಸಮಾಧಾನ ಇಲ್ಲ. ಸೊ ಇವರೆಲ್ಲರನ್ನು ಕಟ್ಟಾಕಬೇಕಲ್ಲ ಅವರು. ಏಯ್ ದಡ್ರ, ನೀವು ಹೋಗ್ಬೇಡಿ, ಇಲ್ಲೇ ಇದ್ಬಿಡಿ, ನಾವೇ ಸರ್ಕಾರ ಮಾಡ್ತೀವಿ. ಹೆಂಗ್ರಿ? ಅಲ್ಲ ರೀ, ನೂರ ಹತ್ತಿರೋರು ನೂರ ಹದಿಮೂರನ್ನ ಮಾಡ್ಕೊಂಡು ಐದು ವರ್ಷ ಆಡಳಿತ ಮಾಡ್ತಾರೆ. ನೂರ ಮೂವತ್ತಿರೋ ನಾವೇನು ಕಿವಿಗೆ ಹೂವು ಮಾಡ್ಕೊಂಡಿದೀವ? ಹಾಂ, ನಾವೇನು ರಾಜಕಾರಣದ ಪ್ರಜ್ಞೆ ಇರೋರು ಯಾರು ಇಲ್ವಾ congress ಲ್ಲಿ? ಹಂಗಾರೆ ಇವ್ರು ಮಾತ್ರ ಬುದ್ಧಿವಂತರ? ಏನು ಮಾತಾಡ್ತಾರೆ ಅವ್ರು ಮಾತಾಡ್ತಾರೆ ಅಂತ ನೀವು ಕೇಳ್ತಿರಲ್ರಿ. ನೆನ್ನೆ ಮಾಧ್ಯಮದಲ್ಲಿ ಕೇಳ್ತಾಯಿದ್ರು, ನಮ್ಮ ಹುಡುಗರಿಗೆ ಖಾದ್ರಿ ಸಾಮಣ್ಣ ಅವ್ರದ್ದು ಒಂದು ಇನ್ಸ್ಟಿಟ್ಯೂಷನ್ ಇದೆ, ನಮ್ಮ ಹುಡುಗರಿಗೆಲ್ಲ ಒಂದು ಸ್ವಲ್ಪ ನಾವು ಟ್ರೈನಿಂಗ್ ಕೊಡ್ತೀವಿ, ನೀವು ನೀವೆಲ್ಲ ಬುದ್ಧಿವಂತರಾಗಬೇಕು ಅಂತ ನಾವು ಆಸೆ ಪಡೋರು. ನೀವು ನೀವು ಪ್ರಮುಖವಾದಂಥ ಮಾಧ್ಯಮ ಕ್ಷೇತ್ರದ ಕೆಲಸ ಮಾಡಬೇಕು ಅಂತ. ಅವ್ರು ನೂರ ಮೂವತ್ತಾರಕ್ಕೆ ಸರ್ಕಾರ ತತ್ತೀವಿನ, ನೀವು ಅರೇ ನಡ್ರಿ ತಮಾಷೆ ಮಾಡಬೇಡ್ರಿ ಅಂತ ಹೇಳಬೇಕು.
ಅಲ್ಲ ಸರ್, ಈಗ ಮಾಜಿ ಸಿ ಎಂ
ನೂರ ಮೂವತ್ತು ಏ
ರಾಜಕಾರಣದಲ್ಲಿ ಎಲ್ಲವೂ ಸಾಧ್ಯ ಸರ್.
ಮಾಜಿ ಸಿ ಎಂ ಆದವ್ರು ಹೇಳಿದ್ದಾರೆ ಸರ್, ಒಬ್ಬ
ಸರ್, ರಾಜಕಾರಣದಲ್ಲಿ ಎಲ್ಲವೂ
ಏಯ್ ಒಂದು ನಿಮಿಷ
ಪ್ರಭಾವಿ ಪ್ರಭಾವಿ ಸಚಿವರೇ ಒಂದು ಐವತ್ತು ಜನ
ಸಾಧ್ಯ, ಎಲ್ಲವೂ ಅಸಾಧ್ಯ.
ಕುಮಾರಸ್ವಾಮಿ ಅವರು
ಒಂದು ನಿಮಿಷ ಒಂದು ನಿಮಿಷ ಹೇಳ್ತೀನಿ ಕೇಳು.
ಎಂ ಎಲ್ ಎಗಳು ಕರ್ಕೊಂಡು ಬಿಜೆಪಿಗೆ ಹೋಗ್ತಾರೆ ಅಂತ ಹೇಳಿದ್ದಾರೆ.
ಪ್ರ ಅಂದರೆ ಮಾಜಿ ಸಿ ಎಂ ಹೇಳಿದ್ದೆಲ್ಲ ಹಂಗೆ ಆಗ್ಬೇಕಾಗಿತ್ತಲ್ಲ. ನೂ ಮಿಷನ್ ಒನ್ ಟ್ವೆಂಟಿ ತ್ರೀ ಆಗಲಿಲ್ಲ, ಮಾಜಿ ಸಿ ಎಮ್ ತಾನೇ ಹೇಳಿದ್ದು ಒಂದು ಮಿಷನ್ ಒನ್ ಟ್ವೆಂಟಿ ತ್ರೀ. ಅದಕ್ಕೇನು ಉತ್ತರ ಕೇಳಿದ್ರಿ ಅವ್ರನ್ನ?
ಅಲ್ಲ, ಡಿ ಸಿ ಎಂ ಹೇಳ್ತಿದಾರೆ ಸರ್, ಷಡ್ಯಂತ್ರ ನಡೀತಿದೆ ಅಂತ ಅವ್ರು ಹೇಳಿದ್ರು.
ನೋಡ್ರಿ, ಷಡ್ಯಂತ್ರ ನಡೆಯೋದು ಅವರಲ್ಲಿ ಎಲ್ಲರನ್ನೂ ಒಟ್ಟಿಗೆ ಕೂಡಿಕೊಳ್ಳಿಕ್ಕೋಸ್ಕರ ಸರ್ಕಾರ ಡಿಸ್ ಇದಾಗುತ್ತೆ, ಬದಲಾವಣೆ ಆಗುತ್ತೆ. ಎಲ್ಲರ ಪ್ರಪಂಚದಲ್ಲಿ ಉಂಟೇನ್ರಿ? ಈ ರಾಷ್ಟ್ರದಲ್ಲಿ ಯಾವ್ದಾರ ಸ್ವತಂತ್ರ ಬಂದ ಮೇಲೆ ನೂ ಇಷ್ಟೊಂದು ತಮ್ಮಿಂಗ್ ಮೆಜಾರಿಟಿ ಇರ್ತಕ್ಕಂಥ ಸರ್ಕಾರ ಡಿಸ್ಟರ್ಬ್ ಆಗಿರ್ತಕ್ಕಂಥದ್ದು ಇತಿಹಾಸ ಇದೆಯಾ? ನೋಡ್ರಿ, ಅವ್ ಅವ್ರನ್ನ ಏನಾರ ಮಾಡ್ಕೊಳ್ಳಿ ಆಪ್ರೇಷನ್ ಕಮಲ. ನಮ್ಮಲ್ಲಿ ಆಪ್ರೇಷನ್ ಕಮಲಕ್ಕೆ ಒಳಗಾಗೋರು ಯಾರೂ ಇಲ್ಲ. ನಮಗಿನ್ನೂ ಹತ್ತು ಜನ ಬರ್ತಾರೆ ವಿನ ನಮ್ಮಿಂದ ಹತ್ತು ಜನ ಹೋಗೋರಿಲ್ಲ. ಬರ್ದಿಟ್ಕೊಳ್ಳಿ. ಹಿಂದೆ ಅವ್ರು ಹೇಳಿದ್ನು ಕೇಳಿದ್ದೀರಾ, ನಾನು ಹೇಳೋದು ಕೇಳ್ತಾ ಇದ್ದೀರಾ. ಐದು ವರ್ಷ ಸರ್ಕಾರ ಇರುತ್ತೆ, ಒಂದೇ ಒಬ್ಬ congress ಶಾಸಕ ತಿರುಗಿ ಬಿ ಜೆ ಪಿ ಕಡೆ ಜನತಾದಳ ಕಡೆ ನೋಡಲ್ಲ. ಸೊ ನೀವು ಚುನಾವಣೆ ಕಾಯ್ತಾ ಇರಿ, ಚುನಾವಣೆ ಒಳಗೋ ಚುನಾವಣೆ ಆದಮೇಲೋ ಕನಿಷ್ಠ ಹತ್ತರಿಂದ ಹದಿನೈದು ಜನ ಶಾಸಕರು ಬರ್ತಾರೆ. ಸೊ ನಮ್ಮ ಜೊತೆ ವಿಶ್ವಾಸ ಇರುತ್ತೆ ಅಷ್ಟೆ.
ಜೆ ಡಿ ಎಸ್ ಇಂದ ಎಷ್ಟು ಜನ ಬರ್ತಿದ್ದಾರೆ ಸರ್? ಹನ್ನೊಂದು ಜನ ಬರ್ತಾರೆ, ಹತ್ತು ಜನ ಬರ್ತಾರೆ?
ನಾ ಹೇಳಿದ್ನಲ್ಲ, ಹತ್ತರಿಂದ ಹದಿನೈದು ಜನ totally J D S B J ಪಿನೋ ಬರ್ಲಿಕ್ಕೆ ರೆಡಿ ಇದ್ದಾರೆ. ನಾವು ಅವ್ರಿಗೂ ಕಂಫರ್ಟಬಲ್ ಇದ್ದಾಗ ಅವ್ರು ಬರಲಿ ಅಂತೇಳಿ ನಾವು ಯಾರನ್ನೂ ಒತ್ತಾಯ ಮಾಡ್ತಾ ಇಲ್ಲ. ಬಟ್ ಅವ್ರಿಗೇನಾಗುತ್ತೆ, ಅವ್ರನ್ನ ಏನಾದರೂ ಮಾಡಿ ನಮ್ಮಲ್ಲೇ ಇಟ್ಕೋಬೇಕು ಅನ್ನೋ ಕಾರಣಕ್ಕೋಸ್ಕರ ಸರ್ಕಾರನೇ ಇರಲ್ಲ, ನೀವು ಯಾಕೆ ಹೋಯ್ತೀರಾ ಅಂತ ಹೇಳಲಿಕ್ಕೆ ಹೋಗ್ತಾ ಇದ್ದಾರೆ. ಪಾಪ ಅವರು ಅಟ್ಲೀಸ್ಟು ಪರಿಸ್ಥಿತಿ ಚೆನ್ನಾಗಿಲ್ಲ ಅವ್ರಿಗೆ, ಹತ್ತೊಂಬತ್ತು ಅರವತ್ತಾರು ಇರೋರು ಅವ್ರು ಅಷ್ಟು ಸುಳ್ಳು ಹೇಳ್ಬೇಡ ಅಂತ ನಾನು ಹೆಂಗ್ರಿ ಹೇಳೋಕ್ಕಾಗುತ್ತೆ? ನಡ್ರಿ. ಹಾಂ ಹ್ಞೂ
ಸಿಎಂ ತಮ್ಮ ಆಪ್ತರಿಗೆ ಹುದ್ದೆ ಕೊಡೋದ್ರ ಮೂಲಕ ಗಂಜಿ ಕೇಂದ್ರ ಓಪನ್ ಮಾಡಿದಾರೆ ಅಂತ ಕುಮಾರಸ್ವಾಮಿ ಟೀಕೆ ಮಾಡ್ತಾರೆ ಸರ್.
ಈ ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿ, ನಮ್ಮ ಪಕ್ಷದ ತೀರ್ಮಾನ, ಅವ್ರಿಗೇನ್ರಿ? ಅವ್ರು ಏನಾದ್ರು ಕೇಳೋದಿದ್ರೆ ಸಾರ್ವಜನಿಕವಾದಂಥ ಹಿತ ವಿಚಾರನ ಕೇಳಿ. ಈಗ ನಾನು ಕುಮಾರಸ್ವಾಮಿಯವರು ಮಂಡ್ಯಕ್ಕೆ ಬರ್ತಾರೆ, ನನ್ನ ನಾನು ಯಾಕೆ ಕೇಳಲಿ ಅದನ್ನ? ಯಾಕೆ ಬರ್ತೀರಾ ಅಂತ ಕೇಳಕ್ಕೆ. ನಮ್ಮ ಪಕ್ಷದಲ್ಲಿ ಅಧಿಕಾರ ಹಂಚಿಕೆನ ನಮಗೆ ಬಿಟ್ಟಿದ್ದು, ನಮ್ಮ ಪಕ್ಷ ನಮ್ಮ ಮುಖ್ಯಮಂತ್ರಿ ಮಾಡ್ತಾರೆ, ಅವ್ರಿಗೇನ್ರಿ ಅದು ಬಿಡ್ರಿ.
ರೈತರ ಮೇಲೆ ಕೇಸ್ ವಾಪಸ್ ಸರ್,
ಸರ್, ರೈತರ ವಿಚಾರ ರೈತರ ವಿಚಾರ, ಸಮಸ್ಯೆ ವಿಚಾರ, ಡೆವಲಪ್ಮೆಂಟ್ ವಿಚಾರ ಇದ್ರೆ ಮಾತಾಡಲಿ, ಉತ್ತರ ಹೇಳ್ತೀವಿ.
ರೈತರ ಮೇಲೆ ಕೇಸ್ ವಾಪಸ್ ತಗೊಳ್ಬೇಕು ಅನ್ನೋಂಥ ಒತ್ತಡ ಇತ್ತು. ಆ ಪ್ರಕ್ರಿಯೆ ಎಲ್ಲಿವರೆಗೂ ಬಂದಿದೆ ಸರ್?
ಅದು ಪ್ರೋಸೆಸ್ ಇದೆ, ಮಾಡ್ತೀವಿ.
So can I please have an
ನೋಡ್ರಿ, ಒಂದು ನಿಮಿಷ, ಯಾವ ಚರ್ಚೆನೂ ಇಲ್ಲ. ಇಲ್ಲಿ ಕ್ಲೋಸ್ ಮಾಡಿ, ಮತ್ತೆ ಕೇಳಬೇಡಿ, ಮತ್ತೆ ಬರಿಬೇಡಿ. ಸುಮ್ಮನೆ ಬರೆದು ಯಾಕೆ ಎಲ್ಲ ಮಾಡ್ತೀರಾ? ನಾನು ಕ್ಯಾಂಡಿಡೇಟ್ ಆಗುವಂಥ ಪ್ರಪೋಸಲ್ನ ನಮ್ಮ ಕಮಿಟ್ ನಮ್ಮ ಹೈಕಮಾಂಡ್ ಕೊಟ್ಟಿಲ್ಲ. ನಮ್ಮ ಕೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ನನಗೆ ಯಾವುದೇ ಸೂಚನೆ ಅಥವಾ ತಯಾರಾಗಲಿಕ್ಕೆ ಹೇಳಿಲ್ಲ. ನಮಗೆ ಒಂದು ಒಳ್ಳೆ ಕ್ಯಾಂಡಿಡೇಟ್ ಮಾಡಲಿಕ್ಕೆ ಹೇಳಿದ್ದಾರೆ. ನಾನು, ನಮ್ಮ ಶಾಸಕರು, ನಮ್ಮ ಪಕ್ಷದ ಲೀಡ್ರ್ಗಳೆಲ್ಲ ಸೂಕ್ತವಾದ ಕ್ಯಾಂಡಿಡೇಟ್ನ ರೆಡಿ ಮಾಡಿದ್ದೀವಿ. ಸೂಕ್ತವಾದ ಕ್ಯಾಂಡಿಡೇಟ್ ಸೂಕ್ತವಾದ ಟೈಮ್ನಲ್ಲಿ ಕೊಡ್ತೀವಿ. ನಾವು ನನ್ನ ಕುಟುಂಬದಲ್ಲಾಗಲಿ ನಾನಾಗಲಿ ಯಾವುದೇ ಈ ಫೀಲ್ಡ್ಗೆ ಇಳ್ತಕ್ಕಂಥ ಪ್ರಶ್ನೆ ಇಲ್ಲ.
So can I please have an
ಮಂಡ್ಯದ ಸಮರ್ಥ ಅಭ್ಯರ್ಥಿ ಇದಾರ ಸರ್?
ಇದ್ದಾರೆ, already ತೀರ್ಮಾನ ಮಾಡಿಬಿಟ್ಟಿದ್ದೀವಿ.
so can I please have an English bite regarding Ram Mandir?
ಅದನ್ನ ಪತ್ರಿಕೆ ಕೊಡ್ತಾ ಇಲ್ಲ, ಕೊಡ್ತೀವಿ.
ಅಲ್ಲ, ಸುಮಲತಾ ಅವ್ರೇನಾದ್ರು ಕಾಂಪಿಟ್
ಇಲ್ಲ, ನಮಗೆ ಆ ಥರದ ಈಗ ಸುಮಲತೆ ನಮ್ಮ ಜೊತೆ ಇಲ್ಲ, bjp ಜೊತೆ ಇದ್ದಾರೆ.
ಅಲ್ಲ, ಆ ಥರ ಬಂದ್ರೆ ಅವಕಾಶ ಆ ಥರದ್ದು ಏನಾದ್ರು?
ಗೊತ್ತಿಲ್ಲ ಅವ್ರು. ನಾ ಸುಮ್ಮನೆ ಅಡ್ವಾನ್ಸಾಗಿ ನಾನು ಯಾಕೆ ಮಾತಾಡಲಿ?